Hi friends, welcome to my K S Y inform YouTube channel. S, ಏನಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಕೂಡ ಮಾಡಿ. ನಾನಿವತ್ತು ಶೇಂಗಾ ಹೋಳಿಗೆನ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಇಷ್ಟ ಅವರೆಲ್ಲ ಟ್ರೈ ಮಾಡ್ಬೋದು. ಇದಕ್ಕೆ ಮೊದಲಿಗೆ ನಾವು ಕಲಿಸ್ಕೊಳ್ಳೋದಕ್ಕೆ ಒಂದೂವರೆ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಒಂದೂವರೆ ಕಪ್ ಮೈದಾ ಹಿಟ್ಟು ತಗೊಂಡ್ಮೇಲೆ ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪವೇ ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಚಪಾತಿ ಮಾಡಬೇಕಾದ್ರೆ ಗೋಧಿ ಹಿಟ್ಟನ್ನ ಯಾವ ರೀತಿ ನಾದ್ಕೋತೀವಿ ನೋಡಿ, ಅದೇ ರೀತಿ ಚೆನ್ನಾಗೇ ನಾದ್ಕೋಬೇಕು. ಕಡೆ ಕಡೆದಾಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋತಾ ನಾದ್ಕೋಬೇಕು, ಚೆನ್ನಾಗೇ ನಾದ್ಕೋಬೇಕು. ಅದಾದಮೇಲೆ ಇದಕ್ಕೆ ಮೇಲ್ಗಡೆ ಚೆನ್ನಾಗಿ ಎಣ್ಣೆ ಸವರಿಬಿಟ್ಟು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಹಾಗೆ ಬಿಟ್ಬಿಡಿ, ಸಾಫ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಅಷ್ಟೊತ್ತಿಗೆ ನಾವು ಇವಾಗ ಒಂದು ಕಪ್ ಆಗುವಷ್ಟು ಶೇಂಗಾನ ನಾವು ಹುರಿಬೇಕು. ಚೆನ್ನಾಗಿ ಚೆನ್ನಾಗಿ ಹುರಿಯುವಾಗ ಒಂದೆರಡು ಸ್ಪೂನ್ ಆಗುವಷ್ಟು ಬಿಳಿ ಎಣ್ಣೆ ಹಾಕ್ಕೊಳ್ಳಿ, ರುಚಿ ಇನ್ನೂ ಜಾಸ್ತಿ ಬರುತ್ತೆ. ಚೆನ್ನಾಗಿ ಹುರಿದ್ಬಿಟ್ಟು ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿ ಒಂದು ಬಟ್ಲಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಕಾಯಿ ತುರಿ, ಹಾಗೆ ಒಂದು ಕಪ್ ಆಗುವಷ್ಟು ಬೆಲ್ಲದ ಹುಡಿನ ಹಾಕ್ಕೋಬೇಕು. ಬೆಲ್ಲದ ಹುಡಿನ ಹಾಕ್ಕೊಂಡ್ಮೇಲೆ ಒಂದು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಹುಡಿನೂ ಸೇರಿಸ್ಕೊಳ್ಳಿ, ಪರಿಮಳ ಚೆನ್ನಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ಟುವ ರೀತಿ ಬರಬೇಕು. ಅಷ್ಟು ಅಷ್ಟಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಕಲಿಸ್ಕೊಳ್ಳಿ. ಈ ಥರ ಉಂಡೆ ಕಟ್ಟೋ ರೀತಿ ಆಗಬೇಕು, ಜಾಸ್ತಿ ನೀರೇನು ಹಾಕೋದಕ್ಕೆ ಹೋಗಬೇಡಿ. ಈ ಥರ ಉಂಡೆ ಕಟ್ಟಿದ ಮೇಲೆ ಇವಾಗ ಹಿಟ್ಟನ್ನ ಸ್ವಲ್ಪ ನಾದಿ ನಾದಿ ಅದಾದಮೇಲೆ ಇದನ್ನು ಚೂರು ಲಟ್ಟಿಸ್ಕೊಂಡು ಅದ್ರ ಮಧ್ಯೆ ಈ ಥರ ಹೂರಣ ಇಟ್ಬಿಟ್ಟು, ಶೇಂಗಾ ಹೂರಣನ ಇಟ್ಬಿಟ್ಟು ಎಲ್ಲ ಚೆನ್ನಾಗಿ ಮುಚ್ಚಿಬಿಟ್ಟು ಈ ಥರ ಬಾಳೆ ಎಲೆ ಮೇಲೆ ತಟ್ಬಿಟ್ಟು ಕಾವಲಿ ಬಿಸಿ ಬಿಸಿ ಕಾವಲಿ ಮೇಲೆ ಹಾಕಿ ಎರಡೂ ಬದಿ ಚೆನ್ನಾಗಿ ಕಾಯಿಸಿದ್ರಿ ಅಂದರೆ ಶೇಂಗಾ ಹೋಳಿಗೆ ಬೇಗನೆ ರೆಡಿ ಆಗುತ್ತೆ. ಬಿಗಿನರ್ಸ್ ಕೂಡ ತುಂಬ ಈಸಿನಾಗೆ ಮಾಡ್ಕೋಬೋದು. ಟ್ರೈ ಮಾಡಿ ಒಂದು ಸಲ.